ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ದೀಪಾವಳಿ ಹಬ್ಬದ ಬಗ್ಗೆ. ದೀಪಾವಳಿ ಹಬ್ಬ ಅಂತ ಹೇಳಿದ್ರೇ ಒಂದು ವಿಶೇಷತೆ ಆಗಿರತಕ್ಕಂಥ ಹಬ್ಬ. ದೀಪಾವಳಿ ಅಂತ ಅಂದ್ರೇ ಇದೆ ಅಂದರೆ ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗುವಂಥದ್ದು, ನಮ್ಮ ಕಷ್ಟಗಳೆಲ್ಲನೂ ಕಳೆದು ಒಂದು ಒಳ್ಳೆಯ ದಿನಗಳು ಬರ್ತಕ್ಕಂತಹ ಒಂದು ಹಬ್ಬವನ್ನು ದೀಪಾವಳಿ ಹಬ್ಬ ಅಂತ ಹೇಳಿ ಕರಿತೀವಿ. ದ ರಾಮನಿಗೆ ಕಷ್ಟಗಳು ತಪ್ಪಿದ್ದಲ್ಲ, ಇನ್ನು ಸಾಮಾನ್ಯರಾದಂತಹ ನಾವೆಲ್ಲ ಯಾರು ಅಂತ ಹೇಳಿ ಈ ಒಂದು ರಾಮನು ಅಂದರೆ ಹನ್ನೆರಡು ವರ್ಷ ವನವಾಸವನ್ನು ಕಳೆದು ಅಯೋಧ್ಯೆಗೆ ಹಿಂದಿರುಗಿ ತನ್ನ ಪಟ್ಟಾಭಿಷೇಕವಾದಂತಹ ದಿನವನ್ನು ದೀಪಾವಳಿ ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಅವತ್ತಿನ ದಿವಸ ಒಂದು ಒಳ್ಳೆಯ ವೈಭವದಿಂದ ಶ್ರದ್ಧಾಭಕ್ತಿಯಿಂದ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅದರಲ್ಲೂ ಈ ಒಂದು ಐದು ದಿನಗಳ ಹಬ್ಬವನ್ನು ತುಂಬ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡುವಂತಹ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲ ಒಂದು ಕಟ್ಟುಬದ್ದಾಗಿ ಶಿಸ್ತುಬದ್ದಾಗಿ ಭಕ್ತಿ ಭಾವದಿಂದ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡುವಂತಹ ಹಬ್ಬ ದೀಪಾವಳಿ ಹಬ್ಬ ಆಗಿರುತ್ತೆ. ಅದರಲ್ಲೂ ಕೂಡ ಧನತ್ರಯೋದಶಿ ಹಬ್ಬವನ್ನು ತುಂಬಾ ಒಂದು ಪ್ರಾಶಸ್ತ್ಯವಾಗಿರ್ತಕ್ಕಂತಹ ಮುಹೂರ್ತದಲ್ಲಿ ಮಾಡೋದ್ರಿಂದ ನಮಗೆ ನಮ್ಮಲ್ಲಿರುವಂತಹ ಕಷ್ಟಗಳೆಲ್ಲನೂ ಕೂಡ ಕಳೆದು ಒಂದು ಒಳ್ಳೆಯ ದಿನಗಳು ಬರುವಂತಹ ಒಂದು ಕಷ್ಟಗಳೆಲ್ಲನೂ ಕೂಡ ನಮ್ಮಲ್ಲಿ ಏನೇ ಕಷ್ಟಗಳಿದ್ರೂ ಕೂಡ, ಎಷ್ಟೇ ಒಂದು ಕಷ್ಟ ಇದ್ದರೂ ಕೂಡ ನಮ್ಮ ಜೀವನ ತುಂಬಾ ಕಷ್ಟದಿಂದ ಬಳಲ್ತಾ ಇದ್ದೀವಿ. ನಮಗೆ ಹಣದ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಕಿರಿಕಿರಿ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಜೀವನ ಅಂತ ಹೇಳಿದ್ರೆ, ಮನುಷ್ಯ ಅಂತ ಹೇಳಿದ್ರೆ ಒಂದು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಒಂದ ಎರಡ ನಾವು ಎಷ್ಟೇ ಶ್ರೀಮಂತರಾಗಿದ್ರೂ ಕೂಡ ಸಮಸ್ಯೆಗಳು ಅನ್ನೋದು ನಮ್ಮ ಜೀವನದಲ್ಲಿ ತಪ್ಪಿದ್ದಲ್ಲ. ಹಾಗಾಗಿ ಆ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ಹೋಗಲಾಡಿಸ್ಕೋಬೇಕು ಅಂತ ಹೇಳಿದ್ರೆ ಈ ಧನತ್ರಯೋದಶಿ ಪೂಜೆಯನ್ನು ಮಾಡಬೇಕು. ಇದಕ್ಕೆ ಧನ್ತೆರಸ್ ಅಂತ ಕೂಡ ಹೇಳ್ತಾರೆ. ದಂದ ಧನತೆರಸ್ ಅಂತ ಹೇಳಿ ಯಾವ ಒಂದು ಹಬ್ಬವನ್ನು ಮಾಡ್ತೀವಿ, ಆ ಒಂದು ಪೂಜೆಯ ನಿಯಮಗಳು ಹೇಗಿರುತ್ತೆ, ಆ ಒಂದು ಪೂಜೆ ಮಾಡೋದ್ರಿಂದ ರಾಜ ಮಹಾರಾಜರೆಲ್ಲ ಕೂಡ ಎಷ್ಟು ಒಂದು ವೈಭವದಿಂದ ಈ ಪೂಜೆನ ಮಾಡ್ತಾಯಿದ್ರು, ಇನ್ನು ಶ್ರೀಮಂತರೆಲ್ಲನೂ ಕೂಡ ಯಾಕೆ ಇಷ್ಟೊಂದು ಈ ಪೂಜೆಗೆ ಪ್ರಾಶಸ್ತ್ಯತೆಯನ್ನು ಕೊಡ್ತಾರೆ, ಇವನ್ನು ಬಂಗಾರದ ಅಂಗಡಿಯಲ್ಲೂ ಕೂಡ ಈ ಒಂದು ಪೂಜೆನ ಮಾಡ್ತಾರೆ. ಕೆಲವೊಂದು ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರುಗಳು ಕೂಡ ಮಾಡ್ತಾರೆ, ದೊಡ್ಡ ದೊಡ್ಡ ವ್ಯಾಪಾರಿಗಳು ಕೂಡ ಈ ಒಂದು ಪೂಜೆನ ಮಾಡ್ತಾರೆ. ಈ ಒಂದು ಪೂಜೆಯ ಲಾಭಗಳೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಪೂಜೆ ಮಾಡೋದ್ರಿಂದ ನಮಗೆ ಎಷ್ಟು ಒಂದು ಲಾಭಗಳು ಸಿಗತ್ತೆ, ಎಷ್ಟು ಒಂದು ಅನುಕೂಲಗಳಾಗತ್ತೆ. ಈ ವರ್ಷ ಎಲ್ಲರೂ ಕೂಡ ಈ ಪೂಜೆನ ಮಾಡಿ ನೋಡಿ. ಈ ವರ್ಷದಲ್ಲೇ ನಿಮ್ಮ ಎಲ್ಲ ಕಷ್ಟಗಳು ಕೂಡ ತೇ ಇದಾಗತ್ತೆ. ಯಾಕೆಂದರೆ ಲಕ್ಷ್ಮೀ ತಾಯಿಯೇ ಭೂಲೋಕಕ್ಕೆ ಬಂದು ಮಾಡಿಸ್ಕೊಳ್ಳೋ ಅಂತಹ ಪೂಜೆ ಆಗಿರುತ್ತೆ. ಯಾರು ಶ್ರದ್ಧಾಭಕ್ತಿಯಿಂದ ಈ ಪೂಜೆನ ಮಾಡ್ತಾರೆ ಅಂಥವರ ಮನೆಯಲ್ಲಿ ಬಡತನ ಅನ್ನೋದು ಇರೋದಿಲ್ಲ. ಅವರಿಗೆ ಎಂಥ ಕಷ್ಟಗಳಿದ್ರೂ ಕೂಡ ಅದೆಲ್ಲನೂ ಕೂಡ ದೂರ ಆಗುವಂತಹ ಒಂದು ಹಬ್ಬ ಅಥವಾ ಪೂಜೆ ಅಂತಲೇ ಹೇಳ್ಬೋದು. ಈ ಧನತ್ರಯೋದಶಿ ಪೂಜೆಯನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲದ್ರ ಬಗ್ಗೆ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ ನೀವೇ ನೋಡ್ಬೋದು.
ಈ ಒಂದು ಹಬ್ಬವನ್ನು ಕೃಷ್ಣ ಪಕ್ಷ ತ್ರಯೋದಶಿ ತಿಥಿಯ ಒಂದು ವಾರ ಅಂದರೆ ಹದಿನೆಂಟನೇ ತಾರೀಕು ಶನಿವಾರ ಬರೋದ್ರಿಂದ ಈ ಒಂದು ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇದು ಯಾವಾಗ ಬರುತ್ತೆ? ಹದಿನೆಂಟನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಹತ್ತೊಂಬತ್ತಕ್ಕೆ ಪ್ರಾರಂಭ ಆಗುತ್ತೆ. ಅದೇ ಹತ್ತೊಂಬತ್ತನೇ ತಾರೀಕು ಭಾನುವಾರ ಒಂದು ಐವತ್ತೆರಡಕ್ಕೆ ಇದು ಕೊನೆ ಆಗುತ್ತೆ. ಒಂದು ಐವತ್ತೆರಡು ನಿಮಿಷಕ್ಕೆ ಇದು ಕೊನೆ ಆಗುತ್ತೆ. ಅದಾದಮೇಲೆ ನಮಗೆ ಪೂಜೆನ ಯಾವ ಒಂದು ಮುಹೂರ್ತದಲ್ಲಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಪೂಜೆನ ಬಂದು ಹದಿನೆಂಟನೇ ತಾರೀಕು ಶನಿವಾರ ಏಳು ಹದಿನಾರರಿಂದ ಎಂಟು ಇಪ್ಪತ್ತರವರೆಗೆ ನಾವು ಒಂದು ಒಳ್ಳೆಯ ಮುಹೂರ್ತ ಇರೋದ್ರಿಂದ ಆ ಒಂದು ಟೈಮಲ್ಲಿ ನಾವು ಪೂಜೆನ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆಯದಾಗತ್ತೆ, ಪೂಜೆಯ ಪ್ರತಿಫಲ ನಮಗೆ ಸಿಗತ್ತೆ ಅಂತ ಹೇಳ್ಬೋದು. ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಹೇಳ್ತೀನಿ. ನೀವು ಮೂರು ಮಡಿಕೆಗಳನ್ನು, ಮೂರು ಕುಡಿಕೆ ಅಥವಾ ಮಡಿಕೆ ಅಂತ ಹೇಳ್ತಾರೆ, ಕುಡಿಕೆಗಳನ್ನು ತೊಗೊಂಡು ಬರಬೇಕು. ಚಿಕ್ಕದಾಗಿರ್ತಕ್ಕಂಥ ಅಕ್ಷಯ ಪಾತ್ರೆ ಅಂತ ಕೂಡ ಹೇಳ್ತೀವಿ. ಆ ಚಿಕ್ಕದಾಗಿರ್ತಕ್ಕಂಥ ಮಣ್ಣಿನಿಂದ ಮಾಡಿರ್ತಕ್ಕಂಥ ಮೂರು ಮಡಿಕೆಗಳನ್ನು ತೊಗೊಂಡು ಬಂದು ಒಂದರಲ್ಲಿ ಅಕ್ಕಿಯನ್ನು, ಅಂದರೆ ಧಾನ್ಯಗಳನ್ನು, ನೀವು ಈ ಅಕ್ಕಿ ಅಂತಲ್ಲ, ಗೋಧಿ ಯಾವುದೇ ಆಗಿರ್ಬೋದು, ಗೋಧಿ, ಹೆಸರುಕಾಳು, ಬೇಳೆ, ನಿಮ್ಮ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಯಾವುದೇ ಧಾನ್ಯಗಳಾಗಿರ್ಬೋದು, ಬೆಳೆದೇ ಇರೋರು ನಿಮ್ಮ ಮನೆಯಲ್ಲಿ ಲಾಸ್ಟಲ್ಲಿ ಅಕ್ಕಿನಾದರೂ ತೊಗೊಂಡು ಬಂದಿರ್ತಾರೆ, ಬೇಳೆಕಾಳುಗಳು ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಆ ಒಂದು ಮಡಿಕೆಯಲ್ಲಿ ಹಾಕಬೇಕು. ಒಂದು ಕುಡಿಕೆಯಲ್ಲಿ ನಾವು ಧಾನ್ಯಗಳನ್ನು ಹಾಕಬೇಕು. ಇನ್ನೊಂದು ಕುಡಿಕೆಯಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಒಡವೆ, ವಸ್ತ್ರ, ಹಣ ಏನಿರುತ್ತೆ, ಬೆಳ್ಳಿ, ಬಂಗಾರ ಎಲ್ಲನೂ ಕೂಡ ಇನ್ನೊಂದು ಕುಡಿಕೆಯಲ್ಲಿ ಹಾಕಬೇಕು. ಇನ್ನೊಂದು ಕುಡಿಕೆಯಲ್ಲಿ ಡ್ರೈ ಫ್ರೂಟ್ಸು, ಮಸಾಲ ಪದಾರ್ಥಗಳು ಎಲ್ಲನೂ ಕೂಡ ಹಾಕಬೇಕಾಗತ್ತೆ. ಈ ಮೂರನ್ನು ಇಟ್ಬಿಟ್ಟು ತಾಯಿ ಲಕ್ಷ್ಮೀ ದೇವಿಯನ್ನು ಎರಡು ದೀಪಗಳನ್ನು ಹಚ್ಚಬೇಕು. ಲಕ್ಷ್ಮೀ ಫೋಟೋವನ್ನು ಹಿಂದೆ ಇಡಬೇಕು. ಲಕ್ಷ್ಮೀ ಫೋಟೋವನ್ನು ಹಿಂದೆ ಇಟ್ಟು ಈ ಮೂರು ಕುಡಿಕೆಗಳಲ್ಲೂ ಕೂಡ ಒಂದೊಂದು ನಿಂಬೆಹಣ್ಣು, ಮುಂದೆ ನಿಂಬೆಹಣ್ಣನ್ನು ಇಡಬೇಕು. ಒಂದು ನಿಂಬೆಹಣ್ಣು, ಬಾಳೆಹಣ್ಣು, ಅಡಿಕೆ ಎಲೆ ಈ ಥರ ಎಲ್ಲನೂ ಕೂಡ ಇಟ್ಬಿಟ್ಟು ತಾಯಿ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಬೇಕು. ಎರಡು ದೀಪಗಳನ್ನು ಹಚ್ಚಬೇಕು. ಎರಡು ದೀಪಗಳನ್ನು ಹಚ್ಚಿ ನೀವು ಮಾಡ್ತಿ ಮಾಡಿರ್ತಕ್ಕಂತಹ ಪ್ರಸಾದ, ಸಜ್ಜಕ ಆಗಿರ್ಬೋದು, ಕೇಸರಿ ಭಾತ್ ಆಗಿರ್ಬೋದು, ಈ ಥರ ರವೆಯಿಂದ ಮಾಡಿರುವಂಥ ಒಂದು ಪದಾರ್ಥವನ್ನು ತಾಯಿ ದೇವಿಗೆ ನೈವೇದ್ಯನ ಮಾಡಬೇಕು. ನಿಮ್ಮಲ್ಲಿ ಇರುವಂಥ ಸಂಕಲ್ಪವನ್ನು ತಾಯಿ ದೇವಿ ಮುಂದೆ ಬೇಡ್ಕೋಬೇಕು. ತಾಯಿ ದೇವಿ ಮುಂದೆ ಅಂದರೆ ನಿಮಗೆ ಏನು ಸಂಕಲ್ಪಗಳಿದೆ ಅದೆಲ್ಲನೂ ಕೂಡ ತಾಯಿ ದೇವಿ ಮುಂದೆ ಬೇಡ್ಕೊಂಡು ನೀವು ದೇವಿಯನ್ನು ಆಹ್ವಾನ ಮಾಡಬೇಕು. ಆಹ್ವಾನ ಮಾಡಿ ಪೂಜೆ, ಧೂಪ, ಅಗರಬತ್ತಿಗಳಿಂದ ತಾಯಿಯನ್ನು ಒಂದು ಪೂಜೆನ ಮಾಡಿಬಿಟ್ಟು ಹೂಗಳಿಂದ ಅಲಂಕರಿಸಿ ನಿಮಗೆ ಯಾವುದು ಶ್ರದ್ಧಾಭಕ್ತಿಯಿಂದ ಎಷ್ಟು ಆಗುತ್ತೋ ಅಷ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಪ ಮಾಡಿದಾದಮೇಲೆ ಕೆಂಪಾರತಿಯನ್ನು ಮಾಡಬೇಕು. ಲಾಸ್ಟಲ್ಲಿ ಕೆಂಪಾರತಿಯನ್ನು ಮಾಡಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಅದಾದ ನಂತರ ಅದರಲ್ಲಿರುವಂತಹ ಕೆಲವೊಂದು ಹಣವನ್ನು ನೀವು ಹಣ, ಬಂಗಾರ ಎಲ್ಲನೂ ಕೂಡ ಪೂಜೆಗೆ ಇಟ್ಟಿರ್ತೀರಲ್ಲ, ಕೆಲವೊಂದಿಷ್ಟು ಹಣವನ್ನು ನೀವು ಅದರಲ್ಲಿ ಒಂದು ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ತೊಗೊಂಡು, ಅಥವಾ ನೀವು ಎಷ್ಟು ಆಗದೇ ಇರೋರು ಈ ಥರ ಮಾಡಬೇಕು. ನಿಮ್ಮಲ್ಲಿ ಆಗತ್ತೆ, ನಾವು ತುಂಬ ಶ್ರೀಮಂತರಿದ್ದೀವಿ ಅಂತ ಅನ್ನೋರು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಡವರಿಗೆ ದಾನವನ್ನು ಮಾಡಬೇಕು. ನಾವು ತುಂಬ ಬಡವರಿದ್ದೀವಿ ಅಂತ ಹೇಳೋರು ಅದರಲ್ಲಿ ಒಂದು ನೂರು ಇನ್ನೂರು ರೂಪಾಯಿನ ತೊಗೊಂಡು ಅದರಲ್ಲಿ ಹಾಲಿನ ಪ್ಯಾಕೆಟು ಅಥವಾ ಒಂದು ಆಹಾರನೋ ಅವತ್ತಿಂದು ಈ ನಿರ್ಗತಿಕರಿಗೆ, ರೋಡಲ್ಲಿ ಇರ್ತಕ್ಕಂಥವ್ರಿಗೆ, ದೇವಸ್ಥಾನದ ಮುಂದೆ ಇರ್ತಕ್ಕಂಥವ್ರಿಗೆ ಈ ಥರ ದಾನ ಧರ್ಮಗಳನ್ನು ಮಾಡಬೇಕು.
ದಾನ ಧರ್ಮವನ್ನು, ಅವರಿಗೆ ಅವಶ್ಯಕತೆ ಇರುವಂತಹ ವಸ್ತುಗಳನ್ನು ನೀವು ದಾನ ಧರ್ಮಗಳನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ನೀವು ನಮ್ಮ ಪೂಜೆಯ ಫಲ ನಿಮಗೆ ಸಿಕ್ಕೇ ಸಿಗತ್ತೆ. ಈ ಒಂದು ಇದನ್ನು ರಾಜ ಮಹಾರಾಜರು ಕೂಡ ಮಾಡ್ತಾ ಬರ್ತಿದ್ರಂತೆ. ಅದಕ್ಕೆ ಅವರ ಒಂದು ರಾಜ್ಯದಲ್ಲಿ, ಅವರ ಒಂದು ಅರಮನೆಯಲ್ಲಿ ಯಾವಾಗಲೂ ಕೂಡ ವೈಭವದಿಂದ ದನಕನಕಗಳು ಆಗಿರ್ಬೋದು ಅಥವಾ ಅವರು ಮಾ ಇರ್ತಕ್ಕಂಥ ಒಡವೆ ವಸ್ತ್ರಗಳಾಗಿರ್ಬೋದು ಯಾವುದೂ ಕೂಡ ಖಾಲಿ ಆಗ್ತಿರ್ಲಿಲ್ವಂತೆ. ಹಾಗಾಗಿ ಇವತ್ತಿಗೂ ಕೂಡ ಇದು ಉತ್ತರ ಭಾಗದಲ್ಲಿ ತುಂಬಾ ಪ್ರಾಶಸ್ತ್ಯವಾಗಿರ್ತಕ್ಕಂಥ ಪೂಜೆ ಆಗಿರುತ್ತೆ. ಇವತ್ತಿಗೂ ಕೂಡ ನಡೆಸ್ಕೊಂಡು ಬಂದಿರತಕ್ಕಂಥದ್ದು. ಎಷ್ಟೇ ದಾನ ಧರ್ಮಗಳನ್ನು ಮಾಡಿದರೂ ಕೂಡ ಅದು ಮುಂದಿನ ವರ್ಷ ಅಷ್ಟೇ ಒಂದು ದುಪ್ಪಟ್ಟಾಗುತ್ತಂತೆ. ಹಾಗಾಗಿ ಈ ಒಂದು ಹಬ್ಬಕ್ಕೆ ತುಂಬಾ ಪ್ರಾಶಸ್ತ್ಯವಾಗಿರುತ್ತೆ, ಪ್ರಾಶಸ್ತ್ಯವಾಗಿದೆ ಆ ಹಬ್ಬ ಅಂತಲೇ ಹೇಳ್ಬೋದು. ತುಂಬಾ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಈ ಒಂದು ಧನತ್ರಯೋದಶಿ ಹಬ್ಬಕ್ಕೆ. ಹಾಗಾಗಿ ಈ ಒಂದು ಹಬ್ಬವನ್ನು ನೀವು ಮಾಡೋಕ್ಕಂಥವ್ರು ಈ ಒಂದು ಸ್ವಲ್ಪನಾದರೂ ಅಟ್ಲೀಸ್ಟ್ ಒಂದು ಕೆ ಜಿ ಬೇಳೆಯನ್ನಾದರೂ ತೊಗೊಂಡು ಬಂದು ನೀವು ದಾನವನ್ನು ಮಾಡಬೇಕಾಗತ್ತೆ. ದಾನವನ್ನು ಮಾಡೋದ್ರಿಂದ ಈ ಪೂಜೆಯ ಪ್ರತಿಫಲ ನಿಮಗೆ ಸಿಗತ್ತೆ ಅಂತ ಹೇಳ್ಬೋದು. ಇಷ್ಟನ್ನು ನೀವು ಮಾಡಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ತಾಯಿ ಲಕ್ಷ್ಮೀದೇವಿ ನಿಮಗೆ ಒಂದು ಒಳ್ಳೆಯ ಪ್ರತಿಫಲವನ್ನು ಕೊಡ್ತಾಳೆ. ವರ್ಷದಿಂದ ವರ್ಷಕ್ಕೆ ಲೆಕ್ಕಾಚಾರ ಖರ್ಚು ವೆಚ್ಚಗಳನ್ನು ಕಳೆದು ಬಂದಿರತಕ್ಕಂಥ ಲಾಭವನ್ನು ಪೂಜೆನ ಮಾಡಿ ಆ ಲಾಭವನ್ನು ದಾನ ಧರ್ಮ ಮಾಡೋದ್ರಿಂದ ನಮಗೆ ಸಿಗುವಂತಹ ನೆಕ್ಸ್ಟ್ ವರ್ಷದ ಖರ್ಚು ವೆಚ್ಚಗಳನ್ನು ಕಳೆದು ಲಾಭ ದುಪ್ಪಟ್ಟಾಗತ್ತೆ ಅಂತ ಹೇಳ್ತಾರೆ. ಹಿಂದೂ ಪುರಾಣಗಳ ಪ್ರಕಾರ ಈ ಒಂದು ಇದನ್ನು ನಾವು ಪದ್ಧತಿಯನ್ನು ಆಚರಣೆ ಮಾಡಿದ್ದೇ ಆಗಿದ್ದಲ್ಲಿ ಪೂಜೆಯ ಪದ್ಧತಿ ಇದಾಗಿರುತ್ತೆ. ಈ ಒಂದು ಪೂಜೆಯನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ನಮಗೆ ತಾಯಿ ಲಕ್ಷ್ಮೀ ದೇವಿ ಒಲಿತಾಳೆ ಅಂತ ಹೇಳ್ತಾರೆ. ಈ ಒಂದು ಪೂಜಾ ವಿಧಾನವನ್ನು ನೀವು ಕೂಡ ಅನ್ವಸ್ ಅನುಸರಿಸಿ ಈ ಒಂದು ಪೂಜೆಯನ್ನು ನಾ ಹೇಳಿಕೊಟ್ಟಿರೋ ಹಾಗೆ ಮಾಡಿ ಖಂಡಿತ ತಾಯಿ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗ್ತೀರಾ ಅಂತ ಹೇಳ್ತೀನಿ. ಹಾಗೆ ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ಧನತ್ರಯೋದಶಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.